ಓಕೆ, ಇವತ್ತಿಗೆ ಸಂಪೂರ್ಣವಾಗಿ ನಾವು ಆನ್ಲೈನ್ ಮುಖಾಂತರ ಸಂಪೂರ್ಣವಾಗಿ ಬೇಸಿಕ್ ಕೋರ್ಸ್ ಅನ್ನ ಕಂಪ್ಲೀಟ್ ಆಗಿ ಒಂದು ಅಡಿಷನಲ್ ಒಂದು ಅಂದ್ರೆ ಒಂದು ಅಡ್ವಾನ್ಸ್ ಲೆವೆಲ್ ಅಲ್ಲಿ ಸಂಪೂರ್ಣವಾಗಿ ಕಲ್ತಿದ್ದೀವಿ. ಮೊದಲಿಗೆ ಕನ್ನಡ ಟೈಪಿಂಗ್ ಯಾವ ರೀತಿಯಾಗಿ ಮಾಡಬೇಕು, ಕಂಪ್ಯೂಟರ್ ಅಂದ್ರೆ ಏನು ಅನ್ನೋದನ್ನ ಸಂಪೂರ್ಣವಾಗಿ ಕಲ್ತಿದ್ದೀವಿ. ಜೊತೆಗೆ ಮೈಕ್ರೋಸಾಫ್ಟ್ ವರ್ಡ್ ಅನ್ನ ಮುಗಿಸಿದ್ದೀವಿ. ಅದರ ಜೊತೆಗೆ ಮೈಕ್ರೋಸಾಫ್ಟ್ ಎಕ್ಸೆಲ್ ಕೂಡ ಸಂಪೂರ್ಣವಾಗಿ ಕಲಿತಾ ಇದೀವಿ. ಎಕ್ಸೆಲ್ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಸೂತ್ರಗಳನ್ನು ಕೂಡ ಸಂಪೂರ್ಣವಾಗಿ ಹೇಳ್ಕೊಟ್ಟಿದ್ದೇನೆ. ಯಾಕೆಂದ್ರೆ ಬಹಳಷ್ಟು ಸೂತ್ರಗಳು ಮತ್ತೆ ಬಹಳಷ್ಟು ಒಂದು ಎಕ್ಸಾಂಪಲ್ ಗಳನ್ನು ಕೂಡ ನಿಮಗೆ ಸಂಪೂರ್ಣವಾಗಿ, ಯಾಕೆಂದ್ರೆ ಮೈಕ್ರೋಸಾಫ್ಟ್ ಎಕ್ಸೆಲ್ ಒಳಗೆ ನೋಡ್ತಿದ್ದಾನೆ ಬಹಳಷ್ಟು ವಿಧಾನಗಳನ್ನು ಕೂಡ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೇನೆ. ಮತ್ತೆ ಎಕ್ಸೆಲ್ ಅಲ್ಲಿ ಬರುವಂತಹ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂತ, ಯಾಕಂದ್ರೆ ಇವತ್ತು ನೀವು ಸಪೋಸ್ ಎಕ್ಸೆಲ್ ಒಳಗಡೆ ಇವತ್ತು ಜಾಬ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ, ಅಲ್ಲಿ ಯಾವ ರೀತಿಯಾಗಿ ಕೆಲಸಗಳನ್ನ ಕೊಡ್ತಾರೆ, ಯಾವ ರೀತಿಯಾಗಿ ಡಾಟಾ ಎಂಟ್ರಿ ಕೆಲಸ ಆಗುತ್ತೆ, ಎಲ್ಲವನ್ನು ಕೂಡ ಸಮಗ್ರವಾಗಿ ಒಂದು ನೈಂಟಿ ಅಂದ್ರೆ ಒಂದು ಫಿಫ್ಟಿ ಪರ್ಸೆಂಟೇಜ್ ಹೇಳ್ಕೊಟ್ಟಿದ್ದೇನೆ. ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಹೋದ್ರೆ ಬಹಳಷ್ಟು ಇನ್ನೂ ವಿಧಾನಗಳು, ಯಾಕಂದ್ರೆ ಕೆಲವೊಬ್ರು ಹೆಂಗಿರ್ತಾವ ಅಂದ್ರೆ ಒಂದೊಂದು ಕಂಪನಿ ಒಂದೊಂದು ಲೆವೆಲ್ ಮೇಲೆ ಕೆಲಸ ಮಾಡ್ತಾ ಇರತ್ತೆ. ಅಲ್ಲಿ ನೀವು ಇನ್ನೊಂದು ಒಂದು ಸತ್ಯವನ್ನ ತಿಳ್ಕೊಬೇಕು, ಯಾವುದೇ ಒಂದು ಕಂಪನಿಗಳಲ್ಲಾಗಿರ್ಬೋದು, ಯಾವುದೇ ಒಂದು ಆಫೀಸಿಗೆ ನೀವು ಕೆಲಸಕ್ಕೆ ಜಾಯಿನ್ ಆದಾಗ ಅಲ್ಲಿ ಟ್ರೈನಿಂಗ್ ಬೇಸ್ ಅಂತ ಇದ್ದಿರತ್ತೆ. ನಿಮ್ಗೆ ನಾಲೆಜ್ ಇದ್ರೆ ಸಾಕು. ಇವತ್ತು ಎಕ್ಸೆಲ್ ಒಳಗೆ ಯಾವ ರೀತಿಯಾಗಿ ಕೆಲಸ ಮಾಡ್ಬೇಕು ಅನ್ನುವಂಥ ನಾಲೆಜ್ ಇತ್ತು ಅಂದ್ರೆ ಅಲ್ಲಿ ಪ್ರತಿ ಯಾವುದೇ ಒಂದು ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಯಾವುದೇ ಒಂದು ಇಲಾಖೆ ಆಗಿರ್ಬೋದು, ಎಲ್ಲೇ ಒಂದ್ ಕಡೆ ನೀವು ಕಂಪ್ಯೂಟರ್ ಕೆಲಸಕ್ಕೆ ಸೇರ್ಕೋತಾ ಇದ್ದೀರಂದ್ರೆ ಅಲ್ಲಿ ಒಂದು ಟ್ರೈನಿಂಗ್ ಪೀರಿಯಡ್ ಅಂತ ಇರತ್ತೆ. ಯಾಕಂದ್ರೆ ಈಗ ಹೊಸದಾಗಿ ಮದುವೆ ಮಾಡ್ಕೊಂಡು ತಗೊಂಡ್ ಬರ್ತೀರಿ, ಹೌದಿಲ್ಲ? ತಗೊಂಡ್ ಬಂದ ಕೂಡಲೇ ನಿಮ್ಮ ಮನೆಯಾಗಿ ಅಲ್ಲಿ ಇಲ್ಲಿ ಸಾಮಾನ್ಯ ತೋರಿಸ್ತೀರೇನ, ನಾ ಡೈರೆಕ್ಟ್ ಅದು ಮಾಡು ಇದು ಮಾಡತ್ ಹೇಳ್ಕೋತ ಕೂತ್ ಬಿಡ್ತೀರಿ, ಹೌದಿಲ್ಲ? ಅವಾಗ ಏನಾಗ್ತದ, ಯಾರೇ ನಮ್ಮ ಮನೆಗೆ ಅತಿಥಿಗಳಾಗಿರ್ಬೋದು ಬಂದಿರ್ಬೋದು, ನಾವು ಬೇರೆಯವ್ರ ಮನೆಗೆ ಹೋದಾಗ ಅಲ್ಲಿ ಟ್ರೈನಿಂಗ್ ಬೇಸ್ ಅಂತ ಇರತ್ತೆ. ಅಂದ್ರೆ ಎಲ್ಲ ವಾತಾವರಣ ತಿಳ್ಕೊಬೇಕಲ್ಲ, ಮನೆ ಆಜು ಬಾಜು ಅವ್ರು ಹೆಂಗದಾರ, ಮನ್ಯಾಗ ಯಾವ ಸಾಮಾನು ಎಲ್ಲಿ ಇಡ್ತೀವಿ, ಮನೆ ಚಾವಿ ಎಲ್ಲಿ ಇಡ್ತೀವಿ, ಟಿವಿ ರಿಮೋಟ್ ದಿನ ಅಲ್ಲಿ ಎಲ್ಲಿ ಇಡಬೇಕು, ಚಾವಿ ಬಾಗಲ್ ತೆಗೆದುಕೊಳ್ಳೆ ಎಲ್ಲಿ ಇಡಬೇಕು, ಅವೆಲ್ಲವನ್ನು ಕೂಡ ಟ್ರೈನಿಂಗ್ ಕೊಡ್ತೀವಿಲ್ಲ, ತಿಳಿಸ್ಕೊಡ್ತೀವಿ ಅವರಿಗೆ, ಇದೆಲ್ಲ ಇಲ್ಲಿದ್ದಿರತ್ತೆ, ಅದನ್ನ ಹಿಂಗ್ ಮಾಡ್ಬೇಕು, ಇದನ್ನ ಈ ರೀತಿಯಾಗಿ ಮಾಡ್ಬೇಕಂತೇಳಿ. ಅದೇ ರೀತಿಯಾಗಿ ನಿಮ್ಗೆ ಎಕ್ಸೆಲ್ ಆಗಿರ್ಬೋದು, ಇವತ್ತು ಡಾಟಾ ಎಂಟ್ರಿ ಆಪರೇಟರ್ಗೆ ಕೆಲಸಕ್ಕೆ ಹೋಗ್ಬೇಕಾಗಿದೆ ಸರ್, ನೀವು ಹೇಳಿಕೊಟ್ಟಿರುವಂತಹ ವಿಧಾನ ಅದೇ ರೀತಿಯಾಗಿ ಕೆಲಸ ಇರತ್ತಾ, ಅಲ್ಲಿ ಬೇರೆ ರೀತಿಯಾಗಿ ಕೆಲಸಗಳನ್ನ ಮಾಡ್ಬೋದು ಅಂತೇಳಿ ನಿಮ್ಗೂ ಕೂಡ ಏನಾಗಿರತ್ತೆ ಒಂದು ಭಯ ಕೂಡ ಇದ್ದಿರ್ತದೆ. ಯಾಕಂದ್ರೆ ಎಲ್ಲರಿಗೂ ಕೂಡ ಭಯ ಇರುತ್ತೆ, ಆಲ್ಮೋಸ್ಟ್ ನನಗೂ ಕೂಡ ಇದ್ದಿರ್ತದೆ. ನಿಮ್ ಮನೆಗೆ ಬಂದ್ರೆ ಅಲ್ಲಿ ಯಾವ ರೀತಿಯಾಗಿ ಇರುತ್ತೋ ಏನೋ, ನಾನಲ್ಲಿ ನಿಂದಿರ್ತೀನೋ ನಿಂದ್ರಲ್ಲೋ, ಏನೋ ಓಡ್ ಹೋಗ್ತೀನೋ, ಹಿಂಗೊಂದು ಭಯ ಇದ್ದಿರ್ತದೆ ಎಲ್ಲರಿಗೆ. ಅವಾಗಲ್ಲಿ ಏನಾಗ್ತದೆ, ಯಾವುದೂ ಭಯ ಪಡ್ಲಿಕ್ಕೆ ಹೋಗ್ಬೇಡಿ. ಎಲ್ಲವನ್ನು ಕೂಡ ಇವತ್ತು ಮೈಕ್ರೋಸಾಫ್ಟ್ ವರ್ಡ್ ಒಳಗೆ ಏನ್ ಕೆಲಸ ಮಾಡ್ಬೋದು, ಮೈಕ್ರೋಸಾಫ್ಟ್ ವರ್ಡ್ ಅಲ್ಲಿ ಬರುವಂತ ಯಾವ ಟೂಲ್ಸ್ ಗಳನ್ನ ತಗೊಂಡು ಏನ್ ಕೆಲಸ ಮಾಡ್ತೀವಿ, ಇದರಲ್ಲಿ ಎಲ್ಲವನ್ನು ಕೂಡ ಸಮಗ್ರವಾಗಿ ತಿಳಿಸ್ಕೊಟ್ಟಿದ್ದೇನೆ. ಈ ನಾನು ಹೇಳಿಕೊಟ್ಟಿರುವಂತಹ ವಿಧಾನ ಬಿಟ್ಟು ಬೇರೆ ವಿಧಾನದನ್ನ ನಿಮ್ಗೆ ಸಿಗುವಂಥದ್ದು ಬಹಳ ರೇರ್, ಅತ್ಯಂತ ಕಡಿಮೆ, ಗೊತ್ತಾಗ್ತದ. ಯಾಕಂದ್ರೆ ಇದರಲ್ಲಿ ಸಂಪೂರ್ಣವಾಗಿ ಎಲ್ಲ ತರದ ಒಂದು ಕೆಲಸವನ್ನು ಕೂಡ ನಾವು ಸಂಪೂರ್ಣವಾಗಿ ಮಾಡುವಂಥದ್ದು ಕೂಡ ಬಹಳಷ್ಟು ಅಸೈನ್ಮೆಂಟ್ಗಳನ್ನ ಮಾಡಿ ನಿಮ್ಗೆ ಸಂಪೂರ್ಣವಾಗಿ ತೋರಿಸಿದ್ದೇನೆ. ಯಾಕಂದ್ರೆ ಪಾಪ ನೀವು ಕೂಡ ದುಡ್ಡು ಕೊಟ್ಟು ಕಲಿತಾ ಇದ್ದಾರೆ. ಯಾಕಂದ್ರೆ ನಿಮ್ಮ ಊರಲ್ಲೇ ಕಂಪ್ಯೂಟರ್ ಕಲಿಸೋರು ಸಾಕಷ್ಟು ಜನ ಅದಾರ, ನಿಮ್ಮ ಆಜು ಬಾಜು ಇರ್ತಾರ, ಅಲ್ಲಿ ಇಲ್ಲಿ ಇದ್ದಿರ್ತಾರ. ಅವರನ್ನ ಬಿಟ್ಟು ನನ್ನ ಮೇಲೆ ನಂಬಿಕೆ ಕೊಟ್ಟು ಇವತ್ತು ಕಂಪ್ಯೂಟರ್ ಶಿಕ್ಷಣವನ್ನ ಸಂಪೂರ್ಣವಾಗಿ ಪಡೆದಿರಿ, ಪಡಿತಾ ಇದ್ದೀರಿ. ಇನ್ನೂ ಮುಗ್ದಿಲ್ಲ ಕೋರ್ಸು, ಇನ್ನೂ ಇದೆ, ಹೌದಾ? ಹಂಗಾಗಿ ಇದರಲ್ಲಿ ಸ್ವಲ್ಪ ಸ್ಪೆಷಲ್ ಆಗಿ ಕಲಿಬೇಕಾಗ್ತದೆ, ಹೌದಲ್ಲ? ಯಾಕಂದ್ರೆ ಅಲ್ಲೇ ಸಿಗ್ತಿತ್ತು, ಬಟ್ ನೀವೇನ್ ಮಾಡಿದ್ರಿ, ಇವತ್ತು ಆನ್ಲೈನ್ ಮುಖಾಂತರ ಕಲಿತಾ ಇದ್ದೀರಲ್ಲ, ಹಾಗಾಗಿ ಇದರಲ್ಲಿ ಕೂಡ ನಿಮ್ಗೆ ಒಂದು ಸ್ಪೆಷಲ್ ಮತ್ತೆ ಹೊಸದಾಗಿ ಕೂಡ ಬಹಳಷ್ಟು ಕಲಿಸ್ಕೊಟ್ಟಿದ್ದೀನಿ. ನೈಂಟಿ ನೈನ್ ಪರ್ಸೆಂಟೇಜ್ ನಾನು ಕಲಿಸಿರುವಂತಹ ವಿಧಾನಗಳು, ನಾನು ಹೇಳಿರುವಂತಹ ಒಂದು ಮೆಥಡ್ ಪ್ರಕಾರ ನಿಮ್ಮ ಹತ್ತಿರದಲ್ಲಿರುವಂತಹ ಕಂಪ್ಯೂಟರ್ ಕಲಿಯುವಂತಹ ವಿದ್ಯಾರ್ಥಿಗಳಿಗೆ ನಿಮ್ಮ ಸ್ನೇಹಿತರು ಕೂಡ ಇದ್ದಿರ್ತಾರೆ, ಅವರಿಗೂ ಕೂಡ ಏನ್ ಮಾಡ್ಕೊರಿ, ಸ್ವಲ್ಪ ತಿಳ್ಕೊಂಬಿಡಿ ಏನೆಲ್ಲ ಕಲ್ತಿರಿ, ಅವ್ರು ಏನ್ ಕಲ್ತಿದ್ದಾರೆ, ನೀವೇನ್ ಕಲ್ತಿದ್ದೀರಿ, ಎಲ್ಲ ಒಂದು ಮಾಹಿತಿಯನ್ನ ಎನ್ಕ್ವೈರಿ ಮಾಡಬೇಕು. ಯಾಕಂದ್ರೆ ಯಾವ್ದಾದ್ರು ಬಿಟ್ಟಿದ್ದಾರಾ ಅನ್ನೋ ಒಂದು ಮಾಹಿತಿ ಕೂಡ ನಿಮ್ಗಲ್ಲಿ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಯಾಕಂದ್ರೆ ಇವತ್ತು ಎಕ್ಸೆಲ್ ಒಳಗಡೆ ಅಂದಾಗ ನಾವು ಎಲ್ಲ ತರದ ಒಂದು ಕೆಲಸ ಯಾವ ರೀತಿಯಾಗಿ ಮಾಡಬೇಕು, ಏನೆಲ್ಲ ಮಾಡ್ಬೋದು ಅನ್ನೋದು ಕೂಡ ನಿಮ್ಗಲ್ಲಿ ಸಂಪೂರ್ಣವಾಗಿ ನಾನು ಹೇಳ್ಕೊಟ್ಟಿದ್ದೀನಿ, ಹೌದಾ? ಈಗೇನ್ ಮಾಡ್ಬೇಕಾಗಿದೆ, ಇದೆಲ್ಲವನ್ನು ಕೂಡ ಕಲ್ತಾದ್ಮೇಲೆ ಸಪೋಸ್ ಇಲ್ಲಿ ಕೆಲವೊಬ್ರು ಕೇಳಿದ್ರು, ಸರ್ ನಾವು ಎಕ್ಸೆಲ್ ಅಲ್ಲಿ ಮಾಡಿರುವಂತ ಕೆಲಸದ ಒಂದು ಫೈಲ್ಗಳನ್ನ ಲಾಕ್ ಮಾಡ್ಕೋಬೇಕಾಗಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್ ಅದ. ಯಾಕಂದ್ರೆ ಈಗ ಎಕ್ಸೆಲ್ ಅಲ್ಲಿ ನಾವು ಯಾವುದೋ ಒಂದು ಕೆಲಸವನ್ನ ಈ ರೀತಿಯಾಗಿ ಮಾಡ್ಕೊಂಡಿರ್ತೀವಿ ನೋಡಿ, ಇಲ್ಲಿ ಲಾಕ್ ಆಗಿದೆ. ನಾನು ಓಪನ್ ಮಾಡ್ತಾ ಇದ್ದೀನಿ, ಏನಾಗಿದೆ, book one two three file ಏನಾಗಿದೆ, ಸಂಪೂರ್ಣವಾಗಿ ಲಾಕ್ ಆಗಿದೆ. ಇದು ನನಗೆ ಓಪನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನೀವು ಯಾವುದೇ ಒಂದು ಪಾಸ್ವರ್ಡ್ ಹಾಕಿ ಅದು ಏನಾಗ್ತದೆ, ಇನ್ಕರೆಕ್ಟ್ ಪಾಸ್ವರ್ಡ್ ಅಂತ ಬರ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ. ಯಾಕಂದ್ರೆ ನೀವು ಪರ್ಸನಲ್ ಆಗಿ ಕೆಲಸ ಮಾಡ್ತಾ ಇದ್ರೆ, ನಿಮ್ಮ ಒಂದು ಕಂಪ್ಯೂಟರ್ ಒಳಗಡೆ ಡಾಟಾ ಎಂಟ್ರಿ ಮಾಡ್ಕೋತಾ ಇದ್ರೆ ಏನೋ ಒಂದು ವಿಷಯವನ್ನ ಮುಚ್ಚಿಡಬೇಕಾಗಿದೆ, ಬೇರೆಯವರಿಗೆ ಆ ಒಂದು ವಿಷಯ ಬೇರೆಯವರಿಗೆ ಗೊತ್ತಾಗಬಾರ್ದು, ನೀವೇ ಓಪನ್ ಮಾಡ್ಕೋಬೇಕು, ಅದನ್ನ ನೀವೇ ಕೆಲಸ ಮಾಡಬೇಕು ಅಂತ ಒಂದು ಸಂದರ್ಭಗಳು ಬಂದಾಗ ನೀವು ಅದನ್ನ ಯಾವ ರೀತಿಯಾಗಿ ಲಾಕ್ ಮಾಡ್ಕೋಬಹುದು ನೋಡಿ. ಯಾಕಂದ್ರೆ ನಾನು ಇದನ್ನ ಸೇವ್ ಮಾಡ್ಕೊಂಡಿದ್ದೆ, ಓಪನ್ ಮಾಡ್ತಾ ಇದ್ದೀನಿ, ಲಾಕ್ ಬರ್ತಾ ಇದೆ. ಈ ಲಾಕ್ ಅನ್ನ ಯಾವ ರೀತಿಯಾಗಿ ನೀವು ಬಿಡಿಸ್ಕೋಬಹುದು, ಯಾವ ರೀತಿಯಾಗಿ ಕೆಲಸ ಮಾಡ್ಬೋದು. ಈಗ ಸಪೋಸ್ ನೋಡಿ, ನಾನು ಈ ರೀತಿಯಾಗಿ ಒಂದು ಡಾಟಾ ಎಂಟ್ರಿಯನ್ನ ಸಂಪೂರ್ಣವಾಗಿ ಮಾಡಿದ್ದೇನೆ, ಹೌದಾ? ಈ ರೀತಿಯಾಗಿ ಮಾಡ್ಕೊಂಡಾಗ ನಾನೇನ್ ಮಾಡ್ಕೋತಾ ಇದೀನಿ, ಇದನ್ನ ಲಾಕ್ ಮಾಡಿ ಇಟ್ಕೋಬೇಕಾಗಿದೆ. ಯಾಕಂದ್ರೆ ಪ್ರತಿದಿನ ನಾನು ಇದರ ಮೇಲೆ ಬಂದು ಕೆಲಸ ಮಾಡ್ಬೇಕಾಗಿದೆ. ಯಾಕಂದ್ರೆ ನಾನು ಹೊಲ ಹೋದಾಗ ಬೇರೆಯವರು ಬಂದು ಕೆಲಸ ಮಾಡ್ತಾ ಇರ್ತಾರೆ, ಬೇರೆಯವರು ಬಂದು ಕಂಪ್ಯೂಟರ್ನ ನೋಡ್ತಾ ಇರ್ತಾರೆ. ಅವಾಗ ನಾವೇನ್ ಮಾಡ್ಬೋದು ಅಂದ್ರೆ ಇದನ್ನ ಸಂಪೂರ್ಣವಾಗಿ ನೋಡಿದಾಗ ಈ ರೀತಿಯಾಗಿ ಒಂದು ಫೈಲ್ಸ್ ಗಳನ್ನ ಓಪನ್ ಮಾಡ್ಕೊಂಡಾಗ ಇದಕ್ಕೆ ಲಾಕ್ ಮಾಡ್ಬೇಕು ಅಂತ ಒಂದು ಸಂದರ್ಭಗಳು ಬಂದಾಗ, ಯಾಕಂದ್ರೆ ಎಕ್ಸೆಲ್ ಒಳಗಡೆ ನಾವು ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಕಲ್ತಿದ್ದೀವಿ, ಈ ಫಾರ್ಮೆಟ್ ಗೊತ್ತಾಗಿದೆ, ಮರ್ಜ್ ಮಾಡುವಂತದ್ದು ಗೊತ್ತಾಗಿದೆ. ಮತ್ತೆ ಇನ್ ಕೆಲವೊಂದಿಷ್ಟು ಏನಾಗಿರುತ್ತೆ ಅಂದ್ರೆ ನಮಗೆ ಸಂಬಂಧ ಇರಲ್ಲ, ಯಾಕಂದ್ರೆ ಅವು ಬೇರೆ ಬೇರೆ ಕಂಪನಿಯಲ್ಲಿ ಬೇರೆ ಬೇರೆ ಆಫೀಸ್ ಆಫೀಸ್ ಒಳಗಡೆ ಕೆಲಸ ಮಾಡ್ತಾರೆ, ಅದೊಂದು ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ, ತಲೆ ಕೆಡಿಸ್ಕೋಬೇಡಿ. ಆ ರೀತಿಯಾಗಿದ್ದಾಗ ನಿಮ್ಗೆ ಹೇಳ್ಕೊಡ್ತಾರೆ. ಯಾಕಂದ್ರೆ ಇದರಲ್ಲಿ ಫಾರ್ಮುಲಾ ಫಾರ್ಮುಲಾಗಳು ನೈಂಟಿ ನೈನ್ ಪರ್ಸೆಂಟೇಜ್ ನಾವು ಯಾವ ಒಂದು ಫಾರ್ಮುಲಾ ಏನ್ ಕೆಲಸ ಮಾಡುತ್ತೆ ಅನ್ನೋದು ಕೂಡ ಸಂಪೂರ್ಣವಾಗಿ ಕಲ್ತಿದ್ದೀವಿ. ಯಾಕಂದ್ರೆ ಇವೆಲ್ಲ ಫಾರ್ಮುಲಾಗಳನ್ನ ನೋಡ್ಬೋದು, ಬಟ್ ಏನಾಗಿರತ್ತೆ ಕೆಲವೊಂದಿಷ್ಟು ಫಾರ್ಮುಲಾಗಳು ಕೆಲವೊಂದಿಷ್ಟು ಟೆಕ್ನಿಕಲ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಬಟ್ ಬೇಸಿಕ್ ಆಗಿ ನಮಗೆ ಅತ್ಯಂತ ಜಾಸ್ತಿ ಉಪಯೋಗಕ್ಕೆ ಬರುವಂತ ಒಂದು ಫಾರ್ಮುಲಾಗಳನ್ನ ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೇನೆ. ಯಾಕಂದ್ರೆ ಡೇಟ್ ಆಗಿರ್ಬೋದು, ಡೇ ಆಗಿರ್ಬೋದು, ಇದು ನೈಂಟಿ ನೈನ್ ಪರ್ಸೆಂಟೇಜ್ ಗೊತ್ತಾಗಿದೆ. ಜೊತೆಗೆ ಅವೆಲ್ಲ ನೀವು ತಿಳ್ಕೊಂಡ್ಬಿಡ್ಬೋದು, ಬಹಳ ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ. ಓಕೆ, ಟೆಕ್ಸ್ಟ್ ಒಳಗೂ ಕೂಡ ನೋಡಿದೀವಿ, ಲೋವರ್ ಆಗಿರ್ಬೋದು, ಹೈಯರ್ ಆಗಿರ್ಬೋದು, ಕೆಲವೊಂದಿಷ್ಟು ನಮಗೆ ಇಂಪಾರ್ಟೆಂಟ್ ಇರುವಂತಹ ಫಾರ್ಮುಲಾಗಳನ್ನು ಕೂಡ ನಾವು ಸಂಪೂರ್ಣವಾಗಿ ತಿಳ್ಕೊಂಡಿದ್ದೀವಿ. ಸಂಪೂರ್ಣವಾಗಿ ನಾನು ಇದಕ್ಕೆ ಪಾಸ್ವರ್ಡ್ ಅನ್ನ ಇಟ್ಕೋಬೇಕಾಗ್ತದೆ. ಯಾವ ರೀತಿಯಾಗಿ ಇಟ್ಕೋಬಹುದು ಅಂದ್ರೆ, ನೀವು ಇದನ್ನ ಕೆಲಸ ಮಾಡ್ತಾ ಇರ್ತೀರಾ ಅಂತ ಅನ್ಕೊಳ್ಳಿ. ಅವಾಗ ನಾವೇನ್ ಮಾಡ್ಬೇಕು, ಇದಕ್ಕೆ ಫೈಲ್ ಅಲ್ಲಿ ಹೋಗಿ ಸೇವ್ ಮಾಡ್ಲಿಕ್ಕೆ ಹೋಗ್ತೀವಿ. ಯಾವುದೇ ಒಂದು ಫೈಲ್ ಆಗಿರ್ಬೋದು, ಪ್ರಾಜೆಕ್ಟ್ ಆಗಿರ್ಬೋದು, ಇದಕ್ಕೆ ಸೇವ್ ಮಾಡ್ಲಿಕ್ಕೆ ಹೋದಾಗ ಇಲ್ಲಿಂದ ನಾವೇನ್ ಮಾಡ್ಬೇಕು, ಸೇವ್ ಆಸ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಮಾಡಿದ ನಂತರ ಕಂಪ್ಲೀಟ್ ಆಗಿ ಇದಕ್ಕೆ ನಾನು ಒಂದು ಪಾಸ್ವರ್ಡ್ ಅನ್ನ ಕೊಡ್ಬೇಕಾಗಿದೆಯಲ್ಲ, ಅವಾಗ ಏನ್ ಮಾಡ್ಬೇಕು, ಸೇವ್ ಆಸ್ ಒಳಗೆ ಹೋಗಿ ಅದಕ್ಕೆ ಒಂದು ಹೆಸರನ್ನ ಕೊಡಿ, save as B B zero one ಅಂತ ನಾನು ಕೊಡ್ತೀನಿ. ಓಕೆ, ಕೆಳಗಡೆ ನೋಡಬಹುದು ಇಲ್ಲಿಂದ ಟೂಲ್ಸ್ ಅಂತ ಕಾಣಿಸ್ತಾ ಇರತ್ತೆ ನಿಮ್ಗೆ. ಅಂದ್ರೆ ಒಂದು ಎಕ್ಸೆಲ್ ಅಲ್ಲಿ ಮಾಡಿರುವಂತಹ ಒಂದು ಪ್ರಾಜೆಕ್ಟ್ ಫೈಲಿಗೆ ಅಥವಾ ಒಂದು ಎಕ್ಸೆಲ್ ಅಲ್ಲಿ ಮಾಡಿರುವಂತಹ ನಿಮ್ಮ ಒಂದು ಕೆಲಸದ ಫೈಲಿಗೆ ಲಾಕ್ ಇಟ್ಕೋಬೇಕಾಗಿದೆ ಅಂದ್ರೆ ಟೂಲ್ಸ್ ಅಂತ ಬರ್ತಾ ಇರತ್ತೆ. ಇದರಲ್ಲಿ ಏನ್ ಮಾಡಬೇಕು, ಇಲ್ಲಿಂದ ಜನರಲ್ ಆಪ್ಷನ್ಸ್ ಒಳಗಡೆ ಹೋಗ್ಬೇಕು. ಯಾವುದು ಒಂದು ಜನರಲ್ ಆಪ್ಷನ್ಸ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಇಲ್ಲಿ ಏನ್ ಕೇಳುತ್ತೆ, ಆಲ್ವೇಸ್ ಕ್ರಿಯೇಟ್ ಬ್ಯಾಕಪ್ ಅಂತ ಇರತ್ತೆ. File sharing password to open ಅಂತ ಬರುತ್ತೆ. ಅಂದ್ರೆ ಓಪನ್ ಮಾಡಬೇಕಾಗಿತ್ತು ಅಂದ್ರೆ ಅದಕ್ಕೆ ಒಂದು ಪಾಸ್ವರ್ಡ್ ಅನ್ನ ತಯಾರು ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಅವಾಗ ನೀವೇನ್ ಮಾಡ್ಬೇಕು, ಒಂದು ಎಂಟು ಡಿಜಿಟಿನ ಒಂದು ಪಾಸ್ವರ್ಡ್ ಅನ್ನ ನಿಮ್ಗೆ ನೆನಪಿರುವಂತ ಒಂದು ಪಾಸ್ವರ್ಡ್ ಅನ್ನ ಇಟ್ಕೋರಿ. ಸುಮ್ನೆ ಮನ್ಸಿಗೆ ಬಂದಂಗೆ ಪಾಸ್ವರ್ಡ್ ಇಟ್ಕೊಂಡು ಆಮೇಲೆ ಗೋಳಾಡ್ಕೋತ ಕೂಡಬೇಡ್ರಿ. ಯಾವ್ದೋ ಪಾಸ್ವರ್ಡ್ ಇಟ್ಟಿರಿ ಸರ್, ನೆನಪಾರದ್ರಿ. ಸುಮ್ನೆ ಸ್ಮಾಲ್ ಲೆಟರ್ ಇಡಾಕ್ ಹೋದೆ, ಕ್ಯಾಪಿಟಲ್ ಲೆಟರ್ ಇಡಾಕ್ ಹೋದೆ. ಯಾಕಂದ್ರೆ ಎಂಟು ಅಕ್ಷರ ಇದ್ದಿ ಇಟ್ಟಿರ್ತೀವಿ, ಯಾವ ಸ್ಮಾಲ್ ಇಟ್ಟೆ ಯಾವ್ದು ಕ್ಯಾಪಿಟಲ್ ಇಟ್ಟೆ ಅಂದ್ರೆ ನೀವೇ ಕನ್ಫ್ಯೂಸ್ ಆಗ್ಬಿಡ್ತೀರ ಆಮೇಲೆ ಪಾಸ್ವರ್ಡ್ ಇಡುತ್ತಾನೆ ಇಟ್ಟು. ಅವಾಗ ಸರಳವಾಗಿರುವಂತ ಪಾಸ್ವರ್ಡ್ ನಿಮ್ಗೆ ಬೇಗ ಗೊತ್ತಾಗುವಂತ ಪಾಸ್ವರ್ಡ್ ಅನ್ನ ನೀವೇನ್ ಮಾಡ್ಬೇಕು, ಮೇಂಟೆನೆನ್ಸ್ ಅನ್ನ ಮಾಡ್ತಾ ಇರಬೇಕು. ಯಾಕಂದ್ರೆ ಅದೇ ಪಾಸ್ವರ್ಡ್ ನಾನೇನ್ ಮಾಡ್ತೀನಿ, ಕೆಲವೊಂದಿಷ್ಟು ಪಾಸ್ವರ್ಡ್ ಯಾವ್ದೋ ಒಂದು ಇಟ್ಕೋತೀನಿ. ನಾನೇನ್ ಮಾಡ್ತೀನಿ, ಒಂಬತ್ತು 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 ಇಟ್ಕೋತೀನಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಓಕೆ, ನಾನೇನ್ ಮಾಡ್ತೀನಿ ನೈನ್ ತರ, ಓಕೆ ಏಟ್ ಕೊಡ್ತೀನಿ ಅಷ್ಟೇ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಅಂದ್ರೆ ಎಂಟು ಸಾರಿ ಒಂಬತ್ತು ಒಂಬತ್ತನ್ನ ಕೊಟ್ಟಿದ್ದೀನಿ. ಕೆಳಗಡೆ ಅದೇ ಒಂದು ಎಂಟು ಪಾಸ್ವರ್ಡ್ ಅನ್ನ ಕೊಡಬೇಕು ಒಂಬತ್ತು ಸಾರಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಓಕೆ, ಎಂಟು ಸಾರಿ ಒಂಬತ್ತು ಒಂಬತ್ತನ್ನ ಹಾಕೊಂಡಿದ್ದೀನಿ. ಓಕೆ, ಕೆಳಗಡೆ ಮತ್ತೇನ್ ಮಾಡಬೇಕು, ಇದು ಕಾಣಿಸೋದಿಲ್ಲ ನಿಮ್ಗೆ. ಓಕೆ, ಏನ್ ಮಾಡ್ಬೇಕು, ಇಲ್ಲಿ ಕೆಳಗಡೆ ಓಕೆ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಮತ್ತೊಂದು ಸಾರಿ ರೀ ಪಾಸ್ವರ್ಡ್ ಟು ಪ್ರೊಸೀಡ್ ಅಂತ ಬರುತ್ತೆ. ಅವಾಗ ಮತ್ತೆ ಇಲ್ಲಿ ಏನ್ ಪಾಸ್ವರ್ಡ್ ಕೊಟ್ಟಿರೋ ಅದೇ ಒಂದು ಪಾಸ್ವರ್ಡ್ ಅನ್ನ ಮತ್ತೇನ್ ಮಾಡ್ಬೇಕು, ಹಾಕೋಬೇಕಾಗ್ತದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಸಾರಿ ಪಾಸ್ವರ್ಡ್ ಅನ್ನ ಒಂಬತ್ತು ಒಂಬತ್ತು ಇಟ್ಕೊಂಡಿದ್ದೀನಿ. ಓಕೆ ಮಾಡ್ಕೋತೀನಿ. ಮತ್ತೆ ಇನ್ನೊಂದು ಸರ್ತಿ ಮಾಡಿಫೈ ಮಾಡ್ಲಿಕ್ಕೆ ಬರುತ್ತೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಪಾಸ್ವರ್ಡ್ ಇಟ್ಕೊಂಡೆ. ಇದನ್ನು ಓಕೆ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಕೂಡ ಓಕೆ, not ಇಂಡಿ ಏನಿರುತ್ತೆ ಇಂಡಿಫಿಕೇಟ್ ಅಂತ ಬರ್ತಾ ಇರತ್ತೆ. ಸಪೋಸ್ ಏನೋ ಒಂದು ಮಿಸ್ಟೇಕ್ ಆಗಿರ್ಬೋದು, ಓಕೆ ಮಾಡ್ಕೋತೀನಿ. ಇನ್ನೊಂದು ಸರ್ತಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಓಕೆ ಓಕೆ ಮಾಡ್ಕೋತೀನಿ. ಮತ್ತೆ ಇಲ್ಲಿಂದ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಓಕೆ ಓಕೆ ಮಾಡ್ಕೋತೀನಿ. ಕರೆಕ್ಟ್ ಬಂತು. ಈಗ ಇದನ್ನು ಸೇವ್ ಮಾಡ್ಕೊಂಡ್ಬಿಡ್ತೀನಿ. ಸೇವ್ ಆಗಿದೆಯಾ? ಈಗ ನಾನೇನು ಮಾಡ್ಕೋತೀನಿ, ಸಪೋಸ್ ಕಂಪ್ನಿಯಿಂದ ಹೊರಗಡೆ ಹೋಗ್ತಾ ಅದನ್ನೇ ಕ್ಲೋಸ್ ಮಾಡ್ಕೋತೀನಿ. ನೆಕ್ಸ್ಟ್ ಡೇ ಬರ್ತೀನಿ, ಮತ್ತೆ ನಾನೇನು ಮಾಡ್ತೀನಿ, ಬೇರೆಯವ್ರು ಯಾರೋ ಬಂದಿದ್ದಾರೆ, ಎಕ್ಸೆಲ್ ಫೈಲ್ ಓಪನ್ ಮಾಡ್ತಾರೆ. ಎಕ್ಸೆಲ್ ಅಲ್ಲಿ ಇವತ್ತು ಇವ್ರು ಏನು ಕೆಲಸ ಮಾಡಿದ್ದಾರೆ ತಿಳ್ಕೊಬೇಕಾಗಿರುತ್ತೆ ಅವರಿಗೆ. ಅವಾಗ ಅವರು ರೀಸೆಂಟ್ ಒಳಗೆ ಹೋಗ್ತಾರೆ. ಯಾಕಂದ್ರೆ ನೀವು ಸೇವ್ ಮಾಡಿ ಎಲ್ಲಿ ಇಟ್ಟಿರ್ತೀರೋ ಅವ್ರಿಗೆ ಸಿಗಲ್ಲ. ಅವಾಗ ಏನು ಮಾಡ್ತಾರೆ ಅವರು ರೀಸೆಂಟ್ ಒಳಗೆ ಹೋಗ್ತಾರೆ. ಅವಾಗ ಈ ಒಂದು ಫೈಲ್ ಓಪನ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅವಾಗ ಇಲ್ಲಿ ಪಾಸ್ವರ್ಡ್ ಅಂತ ಬಂದ್ಬಿಡ್ತದ ನೋಡಿ, ಪಾಸ್ವರ್ಡ್ ಬಂದ್ಬಿಡ್ತಾ. ಈಗ ಇದನ್ನ ಹೆಂಗ್ ಓಪನ್ ಮಾಡ್ಕೋಬೇಕು, ಯಾವ ಪಾಸ್ವರ್ಡ್ ಕೊಟ್ಟಿದ್ದೀವಿ ಯಾರು ಹೇಳ್ತೀರಿ?
Nine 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 eight times.
ಹೌದಿಲ್ರ? Nine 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 ಅಂತ ಎಂಟು ಸಾರಿ ನಾನೇನು ಮಾಡಿದ್ದೀನಿ, ಪಾಸ್ವರ್ಡ್ ಅನ್ನು ಹಾಕಿದ್ದೀನಿ. ಅವಾಗ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಸಾರಿ ಪಾಸ್ವರ್ಡ್ ಹಾಕೊಂಡು ಓಕೆ ಮಾಡ್ಕೊಂಬಿಡಿ. ಮತ್ತೆ ಇನ್ನೊಂದು ಸರ್ತಿ ಕೇಳ್ತದೆ ನೋಡ್ರಿ, ಅದು ಬಿಡೋದಿಲ್ಲ ನಮಗೆ ಒಂದೇ ಸರ್ತಿಗೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಓಕೆ ಓಕೆ ಮಾಡ್ಕೊಳ್ಳಿ. ಸಂಪೂರ್ಣವಾಗಿ ನಮ್ಮ ಫೈಲ್ ಓಪನ್ ಆಗಿಬಿಡ್ತದೆ. ಇಷ್ಟೇ, ಬಹಳಷ್ಟು ಈಸಿಯಾಗಿರುತ್ತೆ. ನೀವೇನು ಮಾಡ್ಕೋಬಹುದು, ಪಾಸ್ವರ್ಡ್ ಅನ್ನ ಹಾಕೋಬಹುದು. ಸಪೋಸ್ ಇನ್ನೂ ಒಂದೇನಾಗುತ್ತೆ ಸರ್, ಸರ್ ನಾನೇನ್ ಮಾಡ್ತೀನಿ, ಇದು ಓಪನ್ ಆಗಬೇಕು. ಓಕೆ, ನಾನು ಕೆಲಸ ಮಾಡಿರುವಂಥದ್ದು ಓಪನ್ ಆಗಬೇಕು, ಬಟ್ ಇದರಲ್ಲಿ ಯಾವುದೂ ಕೂಡ ಅವರಿಗೆ ಎಡಿಟ್ ಮಾಡಲಿಕ್ಕೆ ಆಗಬಾರ್ದು. ಕಾನ್ಸೆಪ್ಟ್ ತಿಳ್ಕೊಳ್ಳಿ ನಾನು ಹೇಳುವಂಥದ್ದು.
ಏನಾಗಬೇಕು, ನಾನು ಫೈಲಿಗೆ ಲಾಕ್ ಕೊಡುವಂಥದ್ದನ್ನ ನಿಮ್ಗೆ ಕಲಿಸಿದ್ದೀನಿ, ಬಟ್ ಈ ಒಂದು ಪೇಜ್ಗೆ ಲಾಕ್ ಕೊಡಬೇಕಾಗಿದೆ ನನಗೆ. ಈಗ ಆಲ್ ಓವರ್ ಫೈಲಿಗೆ ಕೊಟ್ಟಿದ್ವಿ, ಓಪನ್ ಆಗ್ತಾ ಇರಲಿಲ್ಲ. ಯಾಕಂದ್ರೆ ಇಲ್ಲಿಂದ ಓಪನ್ ಮಾಡಬೇಕಾಗಿತ್ತು ಅಂದ್ರೆ ನನ್ಗೇನಾಗ್ತಾ ಇತ್ತು, ಇದನ್ನು ಕ್ಲೋಸ್ ಮಾಡ್ಕೋತೀನಿ ನೋಡಿ, ಒಂದ್ಸಾರಿ ಇನ್ನೊಂದ್ ಸರ್ತಿ ತೋರಿಸ್ತೀನಿ ನಿಮ್ಗೆ. ಯಾಕಂದ್ರೆ ಇಲ್ಲಿಂದ ಓಪನ್ ಮಾಡಬೇಕಾಗಿತ್ತು ಅಂದ್ರೆ ಎಂಟೈರ್ ಫೈಲಿಗೆ ಓಪನ್ ಆಗಿಲ್ಲ, ಲಾಕ್ ಕೇಳ್ತಾ ಇದೆ, ಹೌದಾ? ಅವಾಗ ನೀವು ಇಲ್ಲಿ ನೀವು ಕೊಟ್ಟಿರುವಂತ ಲಾಕ್ ಹಾಕಿದ್ರೆ ಇಲ್ಲೊಂದು ಪೇಜ್ ಓಪನ್ ಆಗುತ್ತೆ, ಇಲ್ಲ ಅಂದ್ರೆ ಆಗುವುದೇ ಇಲ್ಲ. ಅವಾಗ ನನ್ಗೆ ಹಿಂಗೆ ಬೇಕಾಗಿಲ್ಲ, ಆ ಒಂದು ಪೇಜ್ ಓಪನ್ ಆಗಲಿ. ಒಂದ್ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಓಕೆ ಕೊಡ್ತೀನಿ. ಓಕೆ, ಮತ್ತೆ ಇನ್ನೊಂದು ಸರ್ತಿ ಒಂದ್ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಮತ್ತೆ ಏನು ಮಾಡ್ತೀನಿ, ಓಕೆ ಕೊಡ್ತೀನಿ. ಓಕೆ, ಈ ರೀತಿಯಾಗಿ ಓಪನ್ ಆಗಲಿ, ಬಟ್ ಓಪನ್ ಆಗಲಿ, ಬಟ್ ಇದರ ಒಳಗೆ ಎಡಿಟ್. ಯಾಕಂದ್ರೆ ಇಲ್ಲಿ ಫೈವ್ ಡೇ ಕೊಟ್ಟಿನವರು ಟೋಟಲ್ ಡೇಸ್ ವರ್ಕಿಂಗ್ ಮಾಡಿರುವಂಥವ್ರು, ಸಪೋಸ್ ಅವ್ರ ಅಡ್ಮಿಟ್ ಡೇಟ್ ಡಿಸ್ಚಾರ್ಜ್ ಡೇಟ್ ಬದಲಾವಣೆ ಮಾಡ್ಕೋಬೇಕಾಗಿದೆ. ಯಾಕಂದ್ರೆ ಎಡಿಟ್ ಮಾಡೋರು ಇರ್ತಾರೆ, ನಾವು ಫೈಲ್ ಮಾಡಿರ್ತೀವಿ, ಅದ್ರಾಗ ತಪ್ಪು ಮಾಡಿಬಿಡೋದು, ಒಂದು ಏನಾರು ಚೇಂಜ್ ಮಾಡಿಬಿಟ್ಟು ಅಂದ್ರೆ ಬದಲಾವಣೆ ಆಗ್ಬಿಡುತ್ತೆ, ತಲೆ ವಿಚಾರ ಮಾಡ್ತಾರೆ ಅವರು. ಅವಾಗ ಇದನ್ನ ಎಡಿಟ್, ಯಾಕಂದ್ರೆ ಈ ಫೈಲ್ ಲಾಕ್ ಹಾಕ್ದೇವು ಅಂದ್ರೆ ಓಪನ್ ಮಾಡಿದೇವು ಅಂದ್ರೆ ಎಡಿಟ್ ಮಾಡ್ಲಿಕ್ಕೆ ಆಗ್ತದೆ. ಬಟ್ ಓಪನ್ ಆಗಬೇಕು, ಅದರಲ್ಲಿ ಎಡಿಟ್ ಮಾಡಲಿಕ್ಕೆ ಅವಕಾಶ ಇರಬಾರ್ದು. ಅದನ್ನ ಹೆಂಗೆ ಲಾಕ್ ಕೊಡಬೇಕು, ಇನ್ನೊಂದು ಪೇಜನ್ನ ತಗೊಳ್ಳೋಣ. ಇಲ್ಲಿ ಬುಕ್ ಡಬಲ್ ಒನ್ ಜೀರೋ ಅಂತ ಇದೆ, ಇದನ್ನು ಕೊಡ್ತೀನಿ. ಓಕೆ, ಇದೊಂದು ಸಾರಿ ನಿಮಗೆ ಕಲಿಸ್ಕೊಡ್ತೀನಿ ನೋಡಿ, ಭಾಳ ಈಸಿ ಆಗಿದೆ. ಇದನ್ನು ಕೂಡ ಹೇಳ್ಬೇಕಂತಿತ್ತು, ಅದನ್ನು ಕೂಡ ಈಗ ಗೊತ್ತಾಗ್ಬಿಡುತ್ತೆ ನಿಮಗೆ. ಓಕೆ, ಇಲ್ಲಿ ಏನಾಗಿದೆ ಅಂದ್ರೆ ಮಂಡೇ ಟ್ಯೂಸ್ಡೇ ಮತ್ತೆ ಈ ರೀತಿಯಾಗಿ ತಗೋಬೇಕಾಗಿತ್ತು ಅಂದ್ರೆ ಅಂದ್ರೆ ವೀಕ್ಲಿ ತಗೋಬೇಕು ಅಂದ್ರೆ ಜಸ್ಟ್ ಎಂ ಒ ಎನ್ ಅಂತ ಅಷ್ಟೇ ಟೈಪ್ ಮಾಡ್ಕೊರಿ. ಓಕೆ, ಇದು ನೋಡಿ ಲಾಕ್ ಆಗಿದೆ ನೋಡಿ, ಟೈಪ್ ಮಾಡ್ತಾ ಅದನ್ನ ಬರ್ತಾನೆ ಇಲ್ಲ, ಯಾಕಂದ್ರೆ ಇದಕ್ಕೆ ಎಡಿಟ್ ಮಾಡ್ತೀನಿ ಏನೂ ಬರ್ತಾ ಇಲ್ಲ, ಲಾಕ್ ಆಗಿದೆ ಇದು ಆಲ್ರೆಡಿ, ಗೊತ್ತಾಗಿದೆ, ಇದು ಲಾಕ್ ಆಗಿದೆ. ಇರಲಿ, ಬೇರೆ ತಗೊಳ್ಳೋಣ. ಓಕೆ, ಬೇರೆದು ಯಾವುದು ಸೇವ್ ಆಸ್ ಒಳಗಡೆ ಅಥವಾ ಓಪನ್ ರೀಸೆಂಟ್ ಒಳಗಡೆ ಏನು ಮಾಡೋಣ, ಓಪನ್ ರೀಸೆಂಟ್ ಒಳಗಡೆ ನಾನು ಮತ್ತೆ ಇದನ್ನು ಓಪನ್ ಮಾಡ್ತೀನಿ. ಓಕೆ, ಇದು ಲಾಕ್ ಇಲ್ಲ, ಓಪನ್ ಇದೆ. ಈಗ ಸಪೋಸ್ ನನಗೆ ಏನು ಮಾಡಬೇಕಾಗಿದೆ, ಇದಕ್ಕೆ ಲಾಕ್ ಕೊಡಬೇಕಾಗಿದೆ, ಇವರ ಒಂದು ಜನ್ಮ ದಿನಾಂಕವನ್ನ ತಪ್ಪು ಮಾಡಬೇಕಾಗಿದೆ, ಅಂದ್ರೆ ತಿದ್ದುಪಡಿ ಆಗ್ಬಾರ್ದು. ಹಿಂಗೆ ನೋಡ್ರಿ, ತಿದ್ದುಪಡಿ ಆಗ್ತಿದ್ದು ಡಬಲ್ ಕ್ಲಿಕ್ ಮಾಡ್ಕೋರಿ, ಇದಕ್ಕೆ ಹನ್ನೆರಡು ಮಾಡ್ಕೋರಿ. ಓಕೆ, ತಿದ್ದುಪಡಿ ಆಗ್ತದ, ಬಟ್ ಲಾಕ್ ಇರಬೇಕು. ಓಕೆ, ಇದು ಇದೇ ಒಂದು ಸ್ಕ್ರೀನ್ ಲಾಕ್ ಆಗ್ಬೇಕು, ಯಾವುದೇ ರೀತಿಯಿಂದ ತಿದ್ದುಪಡಿ ಆಗ್ಬಾರ್ದು, ಫೈಲ್ ಓಪನ್ ಆಗಬೇಕು. ಅವಾಗ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿಂದ ಒಂದು ಇನ್ಸರ್ಟ್ ಅಲ್ಲಿ ಏನು ಕಾಣಿಸ್ತಾ ಇರತ್ತೆ, ಕೆಲವೊಂದಿಷ್ಟು ಆಪ್ಷನ್ಸ್ಗಳು ಕೂಡ ಇರತ್ತೆ. ಪೇಜ್ ಲೇಔಟ್ ಅಲ್ಲಿ ಹೋಗಿ ಇಲ್ಲಿಂದ ಫಾರ್ಮುಲಾ ಒಳಗೆ ಹೋಗ್ಬೇಕು. ಫಾರ್ಮುಲಾ ಹೋಗ್ತಿದ್ದಾನೆ, ಇಲ್ಲಿಂದ ನೋಡ್ಬೋದು ಕೆಲವೊಂದಿಷ್ಟು ಫಾರ್ಮುಲಾಗಳು ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಎಲ್ಲಿ ಹೋಗ್ಬೇಕಪ್ಪ ಅಂದ್ರೆ ನಾವು ಏನ್ ಮಾಡ್ಬೇಕು, ಎಲ್ಲಿ ಹೋಗ್ಬೇಕು, ಡಾಟಾ ಒಳಗೆ ಹೋಗ್ಬೇಕು. ಡಾಟಾ ಒಳಗೆ ಹೋಗ್ತಿದ್ದಾನೆ, ಇಲ್ಲಿಂದ ಕಾಲಮ್ ಡಾಟಾ ಕಂಡೀಷನ್ ಮತ್ತೆ ಗ್ರೂಪ್ ಅನ್ಗ್ರೂಪ್ ಟು ಹೈಲೈಟ್ ಅಂತ ಇದ್ದಿರತ್ತೆ. ಆ ರಿವ್ಯೂ ಒಳಗೆ ಹೋಗಿ ಇಲ್ಲಿಂದ ಪ್ರೊಟೆಕ್ಟ್ ಸೆಟ್ ಅಂತ ಬರುತ್ತೆ ನಿಮಗೆ. ಓಕೆ, ರಿವ್ಯೂ ಒಳಗೆ ಹೋಗ್ತಿದ್ದಾನೆ, ಇಲ್ಲಿಂದ ಪ್ರೊಟೆಕ್ಟ್ ಸೀಟ್ ಅಂತ ಬರುತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಪಾಸ್ವರ್ಡ್ ಕೇಳುತ್ತೆ ನಿಮ್ಗೆ. ಓಕೆನಾ, ಪಾಸ್ವರ್ಡ್ ಕೇಳುತ್ತೆ. ಅವಾಗ ಏನೆಲ್ಲ ಮಾಡ್ಬೋದು, ಅನ್ಲಾಕ್ your cell ಅಂತ ಇರುತ್ತೆ, ಇದನ್ನ ಇಷ್ಟೆಲ್ಲ ಆನ್ ಮಾಡ್ಕೋಬಹುದು ಅಥವಾ ಲಾಕ್ ಮಾಡ್ಕೋಬಹುದು. ಓಕೆ, ಇಷ್ಟೇ ಇರಲಿ, ಎರಡೇ ಸೆಲೆಕ್ಷನ್ ಇರಲಿ, ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿಂದ ಪಾಸ್ವರ್ಡ್ ಇಟ್ಕೋತೀನಿ. ಓಕೆ, ಒಂದು ಎರಡು ಮೂರು ನಾಲ್ಕು ಅಷ್ಟೇ ಇಟ್ಕೋತೀನಿ. ಓಕೆ ಮಾಡ್ತೀನಿ. ಮತ್ತೆ ಒಂದು ಎರಡು ಮೂರು ನಾಲ್ಕು ಬೇರೆ ಪಾಸ್ವರ್ಡ್ ಇಟ್ಕೋತಾ ಇದ್ದಾನೆ, ಓಕೆ ಮಾಡ್ಕೋತೀನಿ. ಬತ್ತು ನೋಡಿ, ನಾನು ಕ್ಲಿಕ್ ಮಾಡ್ತೀನಿ, ಓಪನ್ ಆಗಲ್ಲ. ಈಗ ಸಪೋಸ್ ಇದನ್ನೇ ನಾನು ಕ್ಲೋಸ್ ಮಾಡ್ಕೋತೀನಿ ಅಂತ ತಿಳ್ಕೊರಿ. ಓಕೆ, ಸಾಫ್ಟ್ವೇರ್ ಸಂಪೂರ್ಣವಾಗಿ ಕ್ಲೋಸ್ ಮಾಡ್ಕೋತೀನಿ, ಓಪನ್ ಆಗುತ್ತೆ ಇದು, ಆದ್ರೆ ಎಡಿಟ್ ಮಾಡ್ಲಿಕ್ಕೆ ಅವಕಾಶ ಇರಲ್ಲ. ಸಂಪೂರ್ಣವಾಗಿ ಎಲ್ಲವನ್ನು ಕೂಡ ಕ್ಲೋಸ್ ಮಾಡ್ಕೋತೀನಿ ನೋಡಿ. ಓಕೆ, ನಾನೇನ್ ಮಾಡ್ತೀನಿ ಈಗ ಸ್ಟಾರ್ಟ್ ಒಳಗೆ ಹೋಗಿ ಮೈಕ್ರೋಸಾಫ್ಟ್ ಎಕ್ಸೆಲ್ ಓಪನ್ ಮಾಡ್ಕೋತೀನಿ. ಓಪನ್ ಮಾಡಿದ ನಂತರ ಅದೇ ಒಂದು ಫೈಲ್ ಓಪನ್ ಮಾಡ್ತೀನಿ. ರೀಸೆಂಟ್ ಒಳಗೆ ಹೋಗ್ತೀನಿ, ನಾನೇ ಓಪನ್ ಮಾಡ್ತೀನಿ. ಓಪನ್ ಆಗ್ತದ, ಬಟ್ ಈಗ ಹನ್ನೆರಡು ಇದ್ದಿದ್ದು ಡೇಟ್ ಚೇಂಜ್ ಮಾಡ್ಬೇಕಾಗ್ಯದ, ನನಗೆ ಹದಿನೈದು ಹಾಕ್ಬೇಕಾಗ್ಯದ. ಅವಾಗ ನಾನು ಬೇರೆದವ್ರು ಕೆಲಸ ಮಾಡ್ಯಾರ, ನಾನು ಇಲ್ಲಿ ಕಾರ್ಬಾರ್ ಮಾಡಾಕತ್ತೀನಿ, ಡಬಲ್ ಕ್ಲಿಕ್ ಮಾಡ್ತೀನಿ, ಇಲ್ಲಿ ಚೇಂಜ್ ಆಗ್ತದೆ. ಯಾಕಂದ್ರೆ ಇನ್ನು ಲಾಕ್ ಇದಕ್ಕೆ ಆಗ್ಲೇ ನಾವು ಕೊಟ್ಟಿದ್ವಿ, ಬಟ್ ಅದು ಸೇವ್ ಆಗಿರ್ಲಿಲ್ಲ. ಜಸ್ಟ್ ನಾನು ತೆಗೆದ್ಬಿಟ್ಟೆ. ಇನ್ನೊಂದು ಸರ್ತಿ ಲಾಕ್ ಕೊಡ್ತೀನಿ, ಆಮೇಲೆ ಸೇವ್ ಮಾಡ್ಕೊಳ್ಳೋಣ. ಓಕೆ, ರಿವ್ಯೂ ಕೊಡ್ತೀನಿ, ಪ್ರೊಟೆಕ್ಟ್ ಒಳಗೆ ಕೊಟ್ಟು ನಾವೇನು ಮಾಡ್ತೀನಿ, ಇಲ್ಲಿ ಪಾಸ್ವರ್ಡ್ ಕೊಡ್ತೀನಿ, ಒಂದು ಎರಡು ಮೂರು ನಾಲ್ಕು. ಓಕೆ ಓಕೆ ಕೊಡೋಣ. ಮತ್ತೆ ನಾನೇನು ಮಾಡ್ತೀನಿ, ಒಂದು ಎರಡು ಮೂರು ನಾಲ್ಕು. ಯಾಕಂದ್ರೆ ಸೇವ್ ಕೊಟ್ಟಿರ್ಲಿಲ್ಲ, ಅದಕ್ಕೆ ಹಂಗೆ ತೆಗೆದ್ಬಿಟ್ಟೆ ನಾನು. ಈಗ ಡಬಲ್ ಕ್ಲಿಕ್ ಮಾಡ್ಕೊರಿ, ಲಾಕ್ ಆಗಿರುತ್ತೆ. ಈಗ ಇದನ್ನ ಏನ್ ಮಾಡ್ಕೋಬೇಕು, ಸೇವ್ ಮಾಡ್ಕೊಂಬಿಡಿ, ಸಂಪೂರ್ಣವಾಗಿ ಲಾಕ್ ಆಗಿಬಿಡುತ್ತೆ. ಮತ್ತೆ ಕ್ಲೋಸ್ ಮಾಡ್ಕೋತೀನಿ. ಮತ್ತೆ ಸ್ಟಾರ್ಟ್ ಒಳಗೆ ಹೋಗಿ ಮೈಕ್ರೋಸಾಫ್ಟ್ ಆಫೀಸ್ ಎಕ್ಸೆಲ್ ಓಪನ್ ಮಾಡ್ತೀನಿ. ಬೇರೆದವ್ರು ಕೆಲಸ ಮಾಡ್ಯಾರ, ಈಗ ಸಣ್ಣದೊಂದು ಕಾರ್ಬಾರ್ ಮಾಡಿ ಬಿಡಬೇಕಾಗ್ಯದ ನನಗೆ, ಹೌದಾ? ಅವಾಗ ಫೈಲ್ ಒಳಗೆ ಹೋಗಿ ಓಪನ್ ಮಾಡ್ತೀನಿ, ಓಪನ್ ಆಗ್ತದೆ, ಬಟ್ ಎಡಿಟ್ ಆಗಲ್ಲ. ನೋಡಿ, ಹನ್ನೆರಡು ಇದ್ದಿದ್ದು ಹದಿನೈದು ಮಾಡ್ಬೇಕಾಗ್ಯದ, ಟಕ್ ಟಕ್ ಮಾಡ್ತೀನಿ, ಬರುವುದಿಲ್ಲ ಅದು. ನೋಡ್ರಿ, ಲಾಕ್ ಆಗ್ಯದಿಲ್ಲ, ಲಾಕ್ ಆಗ್ಯದೋ ಇಲ್ಲೋ, ಓಪನ್ ಮಾಡ್ತಾ ಇದೆ ನೋಡಿ, ಏನೂ ಕ್ಲಿಕ್ ಆಗಲ್ಲ. ಜಸ್ಟ್ ಏನ್ ಬರ್ತದ, ನಿಮ್ಮ ಒಂದು ಕೆಲಸ ಮಾಡಕ್ ಬಿಡುವುದಿಲ್ಲ, ಇವ್ರು ಲಾಕ್ ಇಟ್ಟಾರ ಅಂತ ಬಂದ್ಬಿಡ್ತದ, ಪಾಸ್ವರ್ಡ್ ಅಂತ ಬಂದ್ಬಿಡ್ತದ. ನೋಡ್ರಿ, ಇಲ್ಲಿಂದ ಈ ಪಾಸ್ವರ್ಡ್ ಅನ್ನು ಓಪನ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕೀಗ ನೋಡ್ರಿ, ಏನೂ ಬರಕತ್ತಿಲ್ಲ, ಅದು ಲಾಕ್ ಆಗ್ಬಿಡ್ತದೆ. ಎರಡು ತರ ಪಾಸ್ವರ್ಡ್ ಹಾಕ್ಬೋದು, ಒಂದು ಪೇಜ್ಗೆ ಪಾಸ್ವರ್ಡ್ ಹಾಕ್ಬೋದು, ಒಂದು ಅಂದ್ರೆ ಒಂದು ಫೈಲಿಗೆ ಹಾಕ್ಬೋದು. ಆಮೇಲೆ ಈ ಒಂದು ಪೇಜಿಗೆ ಯಾರೂ ಕೂಡ ಎಡಿಟ್ ಮಾಡಪ್ಲೇ ಇಲ್ಲ ನೋಡಿ. ಓಕೆ, ಇದನ್ನ ಅನ್ಲಾಕ್ ಮಾಡ್ಬೇಕಲ್ಲ ಸರ್, ಅವಾಗ ಏನ್ ಮಾಡ್ಬೇಕು, ಏನ್ ಮಾಡ್ಬೇಕ್ರಿ ಅನ್ಲಾಕ್ ಮಾಡ್ಬೇಕಾಗಿತ್ತು ಅಂದ್ರೆ ಯಾರು ಹೇಳ್ತೀರಿ? ಓಕೆ, ಇದನ್ನ ಅನ್ಲಾಕ್ ಮಾಡ್ಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕು, ಮೇಲ್ಗಡೆನೆ ರಿವ್ಯೂ ಒಳಗಡೆನೆ ಹೋಗ್ಬೇಕು. ಓಕೆ, ರಿವ್ಯೂ ಒಳಗೆ ಹೋಗಿ ಏನ್ ಏನ್ ಮಾಡ್ಬೇಕು, ಅನ್ಪ್ರೊಟೆಕ್ಟ್ ಅಂತ ಸೀಟ್ ಅಂತ ಬರುತ್ತೆ, ಇದರ ಮೇಲೆ ಕ್ಲಿಕ್ ಮಾಡಿ ನೀವು ಏನ್ ಪಾಸ್ವರ್ಡ್ ಕೊಟ್ಟಿದ್ದೀರೋ ಅದೇ ಒಂದು ಪಾಸ್ವರ್ಡ್ ಅನ್ನ ಹಾಕೋಬೇಕಾಗ್ತದ. ಹಾಕಿದ್ರೆ ಈಗ ಏನ್ ಮಾಡ್ರಿ, ಚೇಂಜಸ್ ಮಾಡ್ರಿ. ನೋಡ್ರಿ, ಹನ್ನೆರಡು ಇದ್ದಿದ್ದು ಹದಿನೈದು ಮಾಡ್ಕೋರಿ, ಚೇಂಜ್ ಆಗ್ತದ. ತಿಳಕತ್ತದ. ಎರಡು ತರ ನಾವು ಏನ್ ಮಾಡ್ಬೋದು, ಪಾಸ್ವರ್ಡ್ ಅನ್ನ ಕೊಡ್ಬೋದು. ಪ್ರೊಡಕ್ಟ್ ವರ್ಕ್ ಬುಕ್ ಅಂದಾಗ ಕಂಪ್ಲೀಟ್ ಆಗಿ ನೀವು ಆ ಒಂದು ಆಗ್ಲೇನ್ ಪಾಸ್ವರ್ಡ್ ಕೊಟ್ಟಿದ್ದೀವಲ್ಲ ಅದೇ ರೀತಿಯಾಗಿ ಇಲ್ಲಿಂದಾನು ಕೂಡ ನೀವೇನ್ ಮಾಡ್ಬೋದು, ಒಂದು ಪಾಸ್ವರ್ಡ್ ಅನ್ನ ಸಂಪೂರ್ಣವಾಗಿ ಹಾಕೋಬಹುದು. ಗೊತ್ತಾಗ್ತಿದ್ಯಾ? ಸೇರ್ ಬುಕ್ ವರ್ಕ್ ಅಂತ ಬರುತ್ತೆ. ಇದೇ ಒಂದು ಫೈಲ್ ಅನ್ನ ನೀವೇನ್ ಮಾಡ್ಬೋದು, ಒಂದು ಯಾವ್ದು ಅಡ್ವಾನ್ಸ್ ಲೆವೆಲ್ ಅಲ್ಲಿ ನಾವೇನ್ ಮಾಡ್ಬೋದು, ಸೇವ್ ಕೂಡ ಮಾಡ್ಕೋಬಹುದು. ಅಂದ್ರೆ ಒಂದು ಆಪ್ಷನ್ಸ್ ಒಂದು ಸೇವ್ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ, ನೋಡ್ಬೋದು. Okay, save action with work book ಒಳಗಡೆ ಸೇವ್ ಆಗ್ತಾ ಇರತ್ತೆ. ಓಕೆ, ತಲೆ ಕೆಡಿಸ್ಕೋಬೇಡಿ, ಇಷ್ಟೇ ಇರಲಿ. ಓಕೆ, ಗೊತ್ತಾಯ್ತಾ ಸಂಪೂರ್ಣವಾಗಿ ಯಾವ ರೀತಿಯಾಗಿ ಲಾಕ್ ಕೊಡ್ಬೋದು ಅನ್ನೋದು ಗೊತ್ತಾಗಿದೆಯಾ ಇಲ್ಲ ರೀ?
ಹಾ ಸರ್, ಗೊತ್ತಾಗಿದೆ.
ಹೌದಿಲ್ಲ ರೀ? ಯಾವ ರೀತಿಯಾಗಿ ಪಾಸ್ವರ್ಡ್ ಕೊಡ್ಬೋದು, ಏನ್ ಮಾಡ್ಬೋದು ಅನ್ನೋದು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀರಿ. ಮತ್ತೆ ಗಾಬರಿ ಆಗ್ಲಿಕ್ಕೆ ಹೋಗ್ಬೇಡಿ, ಸರ್ ಹೆಂಗ್ ಕೊಟ್ರು ಏನೋ ಪಾಸ್ವರ್ಡ್ ಅಂತೇಳಿ. ಎರಡು ತರ ಪಾಸ್ವರ್ಡ್ ಅನ್ನು ಕೊಡ್ಬೋದು. ಒಂದು ಎಂಟೈರ್ ಪೇಜ್ಗೆ ಕೊಡ್ಬೋದು, ಒಂದು ಎಂಟೈರ್ ಒಂದು ಫೈಲ್ಗೆ ಕೂಡ ನಾವು ಸಂಪೂರ್ಣವಾಗಿ ಒಂದು ಪಾಸ್ವರ್ಡ್ ಅನ್ನು ಕೊಟ್ಟು ಕೆಲಸವನ್ನ ಸಂಪೂರ್ಣವಾಗಿ ಮಾಡ್ಕೋಬಹುದು. ಗೊತ್ತಾಗ್ತಿದೆಯಾ ಸಂಪೂರ್ಣವಾಗಿ? ಮತ್ತೆ ಕೆಲವೊಂದಿಷ್ಟು ಇಲ್ಲಿ ಸೆಲ್ ಫಾರ್ಮೆಟ್ ಅಂದ್ರೆ ಇದು ಗೊತ್ತಾಗಿದೆ, ಮತ್ತೆ ಇಲ್ಲಿಂದ ಕಂಡೀಷನಲ್ ಫಾರ್ಮೆಟ್ ಗೊತ್ತಾಗಿದೆ, ಇಲ್ಲಿ ಸೆಲ್ ಸ್ಟೈಲ್ಗಳು ಸಂಪೂರ್ಣವಾಗಿ ನೋಡಿದೀವಿ, ಮತ್ತೆ ಡಿಲೀಟ್ ಮಾಡ್ಬೋದು, ಫೈಲ್ ಕ್ಲಿಯರ್ ಮಾಡ್ಕೋಬಹುದು, ಆಟೋ ಸಮ್ ಗೊತ್ತಾಗಿದೆ, ಇದು ಸ್ಲಾಟ್ ಗೊತ್ತಾಗಿದೆ, ಫೈಂಡ್ ಅಂದ್ರೆ ಹುಡುಕುವುದು. ನೆಕ್ಸ್ಟ್ ಆಲ್ಮೋಸ್ಟ್ ಎಲ್ಲವನ್ನು ಕೂಡ ಒಂದು ಏಯ್ಟಿ ಪರ್ಸೆಂಟೇಜ್ ಸಂಪೂರ್ಣವಾಗಿ ನಿಮಗೆ ಎಕ್ಸೆಲ್ ಒಳಗಡೆ ಯಾವ ರೀತಿಯಾಗಿ ಕೆಲಸ ಮಾಡಬಹುದು ಅನ್ನೋದನ್ನ ಸಂಪೂರ್ಣವಾಗಿ ಹೇಳ್ಕೊಟ್ಟಿದ್ದೀನಿ. ದಯವಿಟ್ಟು ಇದರಲ್ಲಿ ಏನಾದರೂ ಪ್ರಶ್ನೆಗಳಿತ್ತು ಅಂದ್ರೆ ಕೇಳಲಿಕ್ಕೆ ಅವಕಾಶ ಇರುತ್ತೆ. ಇವತ್ತು ಎಕ್ಸೆಲ್ ಒಂದು ಸಾಫ್ಟ್ವೇರ್ ಇವತ್ತು ಕೊನೆ ಕ್ಲಾಸ್ ಇರುತ್ತೆ. ನಾಳೆಗೆ ಮೈಕ್ರೋಸಾಫ್ಟ್ ಪವರ್ ಪಾಯಿಂಟ್ ಕ್ಲಾಸ್ ಅನ್ನ ಸಂಪೂರ್ಣವಾಗಿ ಸ್ಟಾರ್ಟ್ ಮಾಡ್ತಾ ಇದೀವಿ. ಅಂದ್ರೆ ಪ್ರೆಸೆಂಟೇಷನ್ ಯಾವ ರೀತಿಯಾಗಿ ಮಾಡ್ಬೋದು, ವಿಡಿಯೋಸ್ ಗಳನ್ನ ಯಾವ ರೀತಿಯಾಗಿ ಮಾಡ್ಬೋದು, ಅನಿಮೇಷನ್ ಯಾವ ರೀತಿಯಾಗಿ ಮಾಡ್ಬೋದು ಅನ್ನೋದನ್ನ ನಾಳೆ ನಿಮ್ಗೆ ಹೊಸ ಕೋರ್ಸ್ ಅನ್ನ ಸಂಪೂರ್ಣವಾಗಿ ಪ್ರೆಸೆಂಟೇಷನ್ ಮಾಡ್ತಾ ಇದ್ದಾನೆ. ಈ ಒಂದು ಎಕ್ಸೆಲ್ ಅಲ್ಲಿ ಸಂಬಂಧಪಟ್ಟಿರುವಂತ ಏನಾದರೂ ಪ್ರಶ್ನೆಗಳಿತ್ತು ಅಂದ್ರೆ ಕೇಳ್ಬೋದು. ಇವತ್ತಿಗೆ ಈ ಒಂದು ಮೈಕ್ರೋಸಾಫ್ಟ್ ಎಕ್ಸೆಲ್ ಸಾಫ್ಟ್ವೇರ್ ಸಂಪೂರ್ಣವಾಗಿ ಮುಕ್ತಾಯವನ್ನ ಮಾಡ್ತಾ ಇದ್ದೇನೆ. ಪ್ರಶ್ನೆ ಕೇಳಲಿಕ್ಕೆ ಅವಕಾಶ ಇರುತ್ತೆ, ಸಂಪೂರ್ಣವಾಗಿ ಪ್ರಶ್ನೆಗಳನ್ನ ಕೇಳಬಹುದು. ಓಕೆ, ಸಂಪೂರ್ಣವಾಗಿ ಗೊತ್ತಾಗಿದೆ ರೀ? ಹಿಂದಿನ ಒಂದು ಕ್ಲಾಸ್ ಆಗಿರ್ಬೋದು, ಎಕ್ಸೆಲ್ ಆಗಿರ್ಬೋದು, ಕರೆಕ್ಟ್ ಆಗಿ ಗೊತ್ತಾಗಿದೆಯೋ ಇಲ್ಲೋ? ಮಾತಾಡಿ, ಅನ್ಮ್ಯೂಟ್ ಮಾಡಿ ಯಾರಾದ್ರು.
ಹಾ ಸರ್, ಗೊತ್ತಾಗಿದೆ.
ಹಾ, ಯಾವ ರೀತಿಯಾಗಿ ಕೆಲಸ ಮಾಡ್ಬೋದು, ಏನ್ ಮಾಡ್ಬೋದು ಅನ್ನೋದನ್ನ ಆಲ್ಮೋಸ್ಟ್ ಎಲ್ಲವನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಅದು ಸಪೋಸ್ ನಿಮಗೂ ಕೂಡ ಬಹಳಷ್ಟು ಹೆಲ್ಪ್ ಆಗುತ್ತೆ. ಬಹಳಷ್ಟು ವಿಧಾನಗಳು ಮತ್ತೆ ಬಹಳಷ್ಟು ಎಕ್ಸಾಂಪಲ್ಗಳು ಎಕ್ಸೆಲ್ ಅಲ್ಲಿ ಬಹಳಷ್ಟು ಎಕ್ಸಾಂಪಲ್ಗಳನ್ನ ಹೇಳ್ಕೊಟ್ಟಿದ್ದೀನಿ. ಎಲ್ಲ ತರ ವಿ ಲುಕ್ ಫಾರ್ಮುಲಾ ಆಗಿರ್ಬೋದು, ನೆಕ್ಸ್ಟ್ ಮತ್ತೆ ಇನ್ನಿತರ ಬಹಳಷ್ಟು ಫಾರ್ಮುಲಾಗಳನ್ನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಎಲ್ಲವನ್ನು ಕೂಡ ಸಮಗ್ರವಾಗಿ ಗೊತ್ತಾಗಿದೆ ಅಂತ ಅನ್ಕೋತಾ ಇದ್ದೇನೆ. ಇವತ್ತಿನ ಈ ಒಂದು ಕ್ಲಾಸಲ್ಲಿ ನಿಮಗೆ ಸಂಪೂರ್ಣವಾಗಿ ಇವತ್ತಿಗೆ ಈ ಒಂದು ಎಕ್ಸೆಲ್ ಕೋರ್ಸ್ ಅನ್ನ ಕಂಪ್ಲೀಟ್ ಆಗಿ ಮುಗಿಸ್ತಾ ಇದ್ದೇನೆ. ನಾಳೆ ನಮ್ಗೆ ಏನಾಗುತ್ತೆ ಅಂದ್ರೆ ಪವರ್ ಪಾಯಿಂಟ್ ಒಂದು ಹೊಸ ಕ್ಲಾಸ್ ಅನ್ನ ಸಂಪೂರ್ಣವಾಗಿ ನಿಮ್ ಜೊತೆಗೆ ಒಂದು ಹೊಸ ಕ್ಲಾಸ್ ಅನ್ನ ಸಂಪೂರ್ಣವಾಗಿ ಇಂಟ್ರೊಡಕ್ಷನ್ ಮಾಡ್ತಾ ಇದ್ದೇನೆ. ಓಕೆ, ಸಂಪೂರ್ಣವಾಗಿ ಯಾವುದೂ ಪ್ರಶ್ನೆಗಳೆಲ್ಲ ಇಲ್ಲ ಅಂತ ಭಾವಿಸ್ತಾ ಇದ್ದೇನೆ. ಸಪೋಸ್ ಏನಾದರೂ ನಿಮ್ಗೆ ಇಲ್ಲಿ ಕೇಳಲಿಕ್ಕೆ ಸಂಕೋಚ ಆಯ್ತು ಅಂದ್ರೆ ವಾಟ್ಸಪ್ಗೆ ಮೆಸೇಜ್ ಮಾಡಿ. ಸಂಪೂರ್ಣವಾಗಿ ಕೆಲವೊಂದು ಇತ್ತು ಅಂದ್ರೆ ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ರೆ ಕೇಳಲಿಕ್ಕೆ ಅವಕಾಶ ಇರುತ್ತೆ, ಸಂಪೂರ್ಣವಾಗಿ ಕೇಳಬಹುದು. ನಾಳೆ ಸಂಪೂರ್ಣವಾಗಿ ಮತ್ತೆ ನಿಮ್ಗೆ ಹೊಸ ಕೋರ್ಸ್ ಅನ್ನ ಸಂಪೂರ್ಣವಾಗಿ ಪ್ರಾರಂಭ ಮಾಡ್ತಾ ಇದ್ದೇನೆ. ಇವತ್ತಿನ ಈ ಒಂದು ಕ್ಲಾಸ್ ಇಲ್ಲಿಗೆ ಸಂಪೂರ್ಣವಾಗಿ ಮುಕ್ತಾಯ ಮಾಡ್ತಾ ಇದ್ದೇನೆ. ಮತ್ತೆ ಏನಾದರೂ ಕೇಳ ಕೇಳೋದಿದ್ರೆ ಕೇಳ್ಬೋದು.
ಅಲ್ಲ ಸರ್.
ಹಾ ಸಿದ್ದು,
ಸರ್, ಎಕ್ಸೆಲ್ ಒಳಗೆ ಪಿ ಡಿ ಎಫ್ ಮಾಡಿ ಕಳ್ಸಕ್ ಬರುತ್ತಲ್ಲ ಸರ್?
ಬರ್ತೈತಲ್ರಿ. ಓಕೆ, ಎಕ್ಸೆಲ್ ಒಳಗೆ ಯಾವಾಗ P D F, ಒಂದ್ ಸೆಕೆಂಡ್, ಎಕ್ಸೆಲ್ ಅಲ್ಲಿ ಪಿ ಡಿ ಎಫ್ ಮಾಡುವಂತ ವಿಧಾನ ನಾವು ಸೇವ್ ಅಲ್ಲಿ ಹೋದಾಗ, ಓಕೆ, ಸೇವ್ ಅಲ್ಲಿ ಹೋದಾಗ ನನಗೆ ಇಲ್ಲಿ ಪಿ ಡಿ ಎಫ್ ಒಳಗಡೆ ಬರಬೇಕು ಒಂದು ಆಪ್ಷನ್ಸ್.
ಅದೊಂದ್ ಸ್ವಲ್ಪ ಹೇಳ್ಕೊಡಿ sir.
ಓಕೆ, ಇಲ್ಲಿ ಏನಾದರೂ ಪಿ ಡಿ ಎಫ್ ಒಳಗಡೆ ಅವೈಲೇಬಲ್ ಇತ್ತು ಅಂದ್ರೆ, ಸಪೋಸ್ ನಿಮ್ಮ ಹತ್ರ ಎಕ್ಸೆಲ್ ಒಂದು ಮೈಕ್ರೋಸಾಫ್ಟ್ ಎಕ್ಸೆಲ್ ಸರ್ ನನ್ನ ಹತ್ರ ಎರಡ್ ಸಾವಿರದ ಹತ್ತರ ಸಾಫ್ಟ್ವೇರ್ ಇತ್ತು ಅಂದ್ರೆ ಅದರಲ್ಲಿ ಪಿ ಡಿ ಎಫ್ ಸೇವ್ ಮಾಡ್ಲಿಕ್ಕೆ ಅವಕಾಶ ಇದ್ದಿರುತ್ತೆ. ಡೈರೆಕ್ಟ್ ಆಗಿ ನೀವೇನ್ ಮಾಡ್ಬೋದು, ಅದಕ್ಕೆ ಪಿ ಡಿ ಎಫ್ ಒಳಗಡೆ ಸೇವ್ ಮಾಡಿ ಕಳಿಸಬಹುದು ಸಂಪೂರ್ಣವಾಗಿ. ಬಟ್ ಇದು ಎರಡ್ ಸಾವಿರದ ಏಳರ ಒಂದು ಸಾಫ್ಟ್ವೇರ್ ಏನಿದೆಯಲ್ಲ, ಮೈಕ್ರೋಸಾಫ್ಟ್ ಆಫೀಸ್ ಎರಡ್ ಸಾವಿರದ ಏಳರ ಸಾಫ್ಟ್ವೇರ್ ಒಳಗಡೆ ನಾವು ಸಂಪೂರ್ಣವಾಗಿ ಕಲ್ತಿದ್ದೀವಿ.
ಇದರಲ್ಲಿ ನಿಮಗೆ ಮೈಕ್ರೋಸಾಫ್ಟ್ ಎಕ್ಸೆಲ್ ಒಳಗ ಪಿ ಡಿ ಎಫ್ ಮಾಡ್ಲಿಕ್ಕೆ ನಮ್ಗೆ ಇಲ್ಲಿ ಅವಕಾಶ ಇರುವುದಿಲ್ಲ, ಗೊತ್ತಾಗ್ತದೆ. ಎಂ ಎಸ್ ಡಾಸ್ ಒಳಗಡೆ ಮಾಡ್ಬೋದು, ಮತ್ತೆ ಕೆಲವೊಂದಿಷ್ಟು ಬೇರೆ ಬೇರೆ ಫಾರ್ಮೆಟ್ ಇರುತ್ತೆ, ಅವುಗಳಲ್ಲಿ ಮಾಡ್ಬೋದು. ಬಟ್ ಇಲ್ಲಿ ಪಿ ಡಿ ಎಫ್ ಮಾಡ್ಲಿಕ್ಕೆ ಅವಕಾಶ ಇರಲ್ಲ. ನೀವು ಎಕ್ಸೆಲ್ ಒಳಗೆ ಮಾಡಿ ನೀವು ಆನ್ಲೈನ್ ಮುಖಾಂತರ ಎಕ್ಸೆಲ್ ಫೈಲ್ ಅನ್ನ ಪಿ ಡಿ ಎಫ್ ಫೈಲಿಗೆ ಕನ್ವರ್ಟ್ ಮಾಡಿ ಪಿ ಡಿ ಎಫ್ ಅನ್ನ ಮಾಡ್ಕೋಬಹುದು. ಇಲ್ಲ ಸರ್, ನನ್ನ ಹತ್ರ ಟೂ ತೌಸಂಡ್ ಟೆನ್ ಒಂದು ವರ್ಷನ್ ಇದೆ, ನಾನು ಅದರಲ್ಲಿ ಮಾಡ್ಬೋದು ಅಂದ್ರೆ ನೀವು ಡೈರೆಕ್ಟ್ ಆಗಿ ಸೇವ್ ಆಸ್ ಒಳಗೆ ಹೋಗಿ ಅಲ್ಲಿಂದ ಜಸ್ಟ್ ಇಲ್ಲಿ ಕ್ಲಿಕ್ ಮಾಡಿ save to P D F ಅಂತ ಬಂದಿರತ್ತೆ, ಪಿ ಡಿ ಎಫ್ ಒಳಗಡೆ ಸೇವ್ ಮಾಡ್ಕೋಬಹುದು. ಅದು ಬಹಳ ಈಸಿ ಆಗಿರತ್ತೆ. ಓಕೆನಾ?
ಹಾ, ಓಕೆ ಸರ್.
ಮತ್ತೆ
ಸರ್, ಇದು ಮೇಲ್ ಅದು ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಸರ್?
ಯಾವ್ದ್ರಿ ಇದನ್ನ ಮೇಲ್ ಮಾಡ್ಬೇಕಾಗಿತ್ತು ಅಂದ್ರೆ ಸಪ್ರೇಟ್ ಸಪ್ರೇಟ್ ಆಗಿರುತ್ತೆ, ನೀವು ಇದನ್ನ ಸೇವ್ ಮಾಡ್ಕೋಬೇಕು. ಓಕೆ, ಈ ಒಂದು ಫೈಲ್ ಅನ್ನ ನೀವು ಮೇಲ್ ಮಾಡ್ತಾ ಇದ್ದೀರಾ ಅಂದ್ರೆ ಇದನ್ನ ಏನ್ ಮಾಡ್ಕೊಳ್ಳಿ, ಕರೆಕ್ಟ್ ಆಗಿ ಈ ಒಂದು ಸೆಟ್ ಮಾಡ್ಕೋಬೇಕು. ಎಲ್ಲಿ ಸೇವ್ ಆಸ್ ಒಳಗೆ ಹೋಗಿ ಇದನ್ನ ಪ್ರಿಂಟ್ ಪ್ರಿವ್ಯೂ ಒಳಗಡೆ ಎಕ್ಸೆಲ್ ಒಳಗಡೆ ಸೇವ್ ಮಾಡ್ಕೋಬೇಕು. ಬೇರೆ ಯಾವ್ದು ಫೈಲ್ ಅನ್ನ ತಗೋಬಾರ್ದು, ಸೇವ್ ಅನ್ನ ಮಾಡ್ಕೊಳ್ಳಿ. ಓಕೆ, ಯಾವ ರೀತಿಯಾಗಿ ಮೇಲ್ ಮಾಡಬೇಕು, ಫೈಲ್ಗಳನ್ನಾಗಿರ್ಬೋದು ಪೇಜ್ಗಳನ್ನಾಗಿರ್ಬೋದು ಅನ್ನೋದನ್ನ ಕೊನೆಯದಾಗಿ ಒಂದು ಕ್ಲಾಸ್ ಒಳಗಡೆ ನಿಮ್ಗೆ ಏನ್ ಹೇಳ್ಕೊಡ್ತೀನಿ, ಇಂಟರ್ನೆಟ್ ಯಾವ ರೀತಿಯಾಗಿ ಬಳಕೆ ಮಾಡಬಹುದು ಅನ್ನೋದನ್ನ ಹೇಳ್ಕೊಡ್ತೀನಿ. ಓಕೆ, ಇದನ್ನ ಸೇವ್ ಮಾಡಿದಾಗ ನನ್ನ ಡೆಸ್ಕ್ಟಾಪ್ ಮೇಲೆ ಒಂದು ಫೈಲ್ ಬಂದಿರುತ್ತೆ, ಇದೇ ಒಂದು ಫೈಲ್ ಅಂತ ಅನ್ಕೊಳ್ಳಿ. ಇದನ್ನ ಬೇರೆಯವರಿಗೆ ಈ ವರ್ಕ್ ಶೀಟ್ ಇಲ್ಲಿಂದ ಅಧೀರ್ ನಾಯ್ಕ್ ಅಂತ ಇದೆ, ವರ್ಕ್ ಶೀಟ್ ಇದೆ, ಇದನ್ನ ಮೇಲ್ ಮಾಡಬೇಕಾಗಿದೆ. ಇದನ್ನ ಬಹಳ ಸರಳವಾಗಿ ನೀವು ಬೇರೆಯವರಿಗೆ ಮೇಲ್ ಮಾಡಬಹುದು. ಅದೇ ರೀತಿಯಾಗಿ ಎಕ್ಸೆಲ್ ಫೈಲ್ ಕೂಡ ನೀವು ಬಹಳ ಸರಳವಾಗಿ ಬೇರೆಯವರಿಗೆ ಮೇಲ್ ಮಾಡಬಹುದು. ಅದು ಕೊನೆಯದಾಗಿ ಒಂದು ಕ್ಲಾಸ್ ಇರುತ್ತೆ ನಿಮಗೆ, ಒಂದು ರಿಜಿಸ್ಟ್ರೇಷನ್ ಯಾವ ರೀತಿಯಾಗಿ ಇಂಟರ್ನೆಟ್ ಟಿಪ್ಸ್ ಗಳನ್ನ ನಿಮಗೆ ಲಾಸ್ಟ್ ಕ್ಲಾಸ್ ಅಲ್ಲಿ ಸಂಪೂರ್ಣವಾಗಿ ಹೇಳ್ಕೊಡ್ತೀನಿ. ಅದು ಬಹಳ ಈಸಿ ಆಗಿರುತ್ತೆ, ಯಾಕಂದ್ರೆ ಎಕ್ಸೆಲ್ ಇಂದಾನೆ ಡೈರೆಕ್ಟ್ ಆಗಿ ಮೇಲ್ ಮಾಡ್ಲಿಕ್ಕೆ ಬರಲ್ಲ. ಈ ಒಂದು ಫೈಲ್ ಅನ್ನ ನೀವೇನ್ ಮಾಡ್ಕೋಬಹುದು, ಸೇವ್ ಮಾಡ್ಕೊಂಡು ಎಕ್ಸೆಲ್ ಇಂದ ನೀವೇನ್ ಮಾಡ್ಬೋದು, ಈ ಒಂದು ಪೇಜ್ ಅನ್ನ ಏನ್ ಮಾಡ್ಬೋದಪ್ಪ ಅಂದ್ರೆ ಮೇಲ್ ಮಾಡ್ಬೋದು ಬೇರೆಯವರಿಗೆ. ಓಕೆನಾ?
Okay sir.
ಮತ್ತೆ ಮತ್ತೆ ಹೇಳ್ಬೋದು ಇಲ್ಲಿಂದಾನು ಕೂಡ ಇರುತ್ತೆ. ಸೆಂಡ್ ಒಳಗೆ ಹೋಗಿ ನಾವು ಇಮೇಲ್ ಕೂಡ ಇಲ್ಲಿಂದಾನು ಕೂಡ ಸರ್ಚ್ ಮಾಡ್ಕೋಬಹುದು. But this is for the difficult. Okay, ನಿಮ್ಗೆ ಅಷ್ಟೊಂದು ಗೊತ್ತಾಗಲ್ಲ, ಯಾಕಂದ್ರೆ ನೋಡಿ ಮೇಲಿಗೆ ಹೋದಾಗನು ಕೂಡ ಅಲ್ಲಿ ಕನೆಕ್ಟ್ ಆಗುವಂತ ಸಾಧ್ಯತೆಗಳು ಕಡಿಮೆ ಇರುತ್ತೆ. ನಾವು ಇದನ್ನು ನೋಡೋಣ. ಓಕೆ, ಯಾವ ರೀತಿಯಾಗಿ ಮೇಲ್ ಮಾಡ್ಬೇಕು ಅನ್ನೋದು, ಯಾವ ರೀತಿಯಾಗಿ ಜಿಮೇಲ್ ಕ್ರಿಯೇಟ್ ಮಾಡ್ಕೋಬೇಕು, ಫೇಸ್ಬುಕ್ I D ಯಾವ ರೀತಿಯಾಗಿ ಕ್ರಿಯೇಟ್ ಮಾಡ್ಕೋಬೇಕು, ಬೇರೆ ಬೇರೆ ಅಕೌಂಟ್ಗಳನ್ನ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡ್ಕೋಬೇಕು, ಸಾಫ್ಟ್ವೇರ್ಗಳನ್ನ ಹೆಂಗ್ ಡೌನ್ಲೋ ಡೌನ್ಲೋಡ್ ಮಾಡ್ಕೋಬೇಕು, ಇವೆಲ್ಲವನ್ನು ಕೂಡ ನಿಮಗೆ ಕೊನೆಯದಾಗಿ ಕ್ಲಾಸಲ್ಲಿ ಸಂಪೂರ್ಣವಾಗಿ ಹೇಳ್ಕೊಡ್ತಾ ಇರ್ತೀನಿ. ಅಲ್ಲಿವರೆಗೂ ಸಂಪೂರ್ಣವಾಗಿ ಕಲಿತಾರೆ. ಇವತ್ತಿನ ತನಕನೂ ಕೂಡ ಸಂಪೂರ್ಣವಾಗಿ ಎಲ್ಲವನ್ನು ಕೂಡ ಕಲ್ತಿದ್ದೀರಾ ಅಂತ ಅನ್ಕೋತಾ ಇದ್ದಾರೆ. ಏನಾದ್ರೂ ಪ್ರಶ್ನೆಗಳಿತ್ತು ಅಂದ್ರೆ ನನ್ನ ವಾಟ್ಸಪ್ಗೆ ಸಂಪೂರ್ಣವಾಗಿ ಮೆಸೇಜ್ ಮಾಡಿ, ಅದಕ್ಕೆ ಕ್ಲಿಯರಿಫಿಕೇಶನ್ ಪಡೆದುಕೊಳ್ಳಿ. ಮತ್ತೆ ನಾಳೆ ಒಂದು ಕ್ಲಾಸಲ್ಲಿ ನಿಮಗೆ ಸಂಪೂರ್ಣವಾಗಿ ಒಂದು ಹೊಸ ಸಾಫ್ಟ್ವೇರ್ ಅನ್ನ ಸಂಪೂರ್ಣವಾಗಿ ಪ್ರಾರಂಭ ಮಾಡ್ತಾ ಇದ್ದಾನೆ. ದಯವಿಟ್ಟು ಇವತ್ತಿನ ಕ್ಲಾಸ್ ಇಲ್ಲಿಗೆ ಸಂಪೂರ್ಣವಾಗಿ ಮುಕ್ತಾಯ ಮಾಡ್ತಾ ಇದ್ದಾನೆ. ಎಲ್ಲರಿಗೂ ನಮಸ್ಕಾರ, ಶುಭರಾತ್ರಿ, ಒಳ್ಳೆಯದಾಗ್ಲಿ. ನಾಳೆ ಒಂದು ಕ್ಲಾಸಿಗೆ ಸರಿಯಾಗಿ ಎಂಟು ಗಂಟೆಗೆ ಜಾಯ್ನ್ ಆಗಿ ಹೊಸ ಸಾಫ್ಟ್ವೇರ್ ಪ್ರಾರಂಭ ಮಾಡ್ತಾ ಇದ್ದಾನೆ. ಪವರ್ ಪಾಯಿಂಟ್ ಸಾಫ್ಟ್ವೇರ್ ಅನ್ನ ಸಂಪೂರ್ಣವಾಗಿ ಎಲ್ಲರೂ ಕೂಡಿ ಕಲಿಯೋಣ. ಓಕೆನಾ?